ಧೂಮ್ರಾಸುರನ ನಾಶವಾದ ಮೇಲೆ ಹಳ್ಳಿ ಮತ್ತೆ ಜೀವಂತಗೊಂಡಿತ್ತು. ಮನೆಯ ಗೋಡೆಗಳನ್ನು ಕಟ್ಟುತ್ತಿರುವ ಜನರ ಮುಖದಲ್ಲಿ ಹಳೆಯ ನಗು ಮರಳಿ ಬರುತ್ತಿತ್ತು. ಮಕ್ಕಳು ನದೀ ತೀರದಲ್ಲಿ ಆಟ ಆಡುತ್ತಿದ್ದರು. ಮಳೆ ಬಿದ್ದ ಬಳಿಕ ಮಣ್ಣು ಹುದುಗುವ ಘುಮಗುವ ಗಂಟುಗಳಂತೆ ಹಳ್ಳಿಯ ಗಾಳಿಯಲ್ಲೂ ಹೊಸ ಶಾಂತಿ ಹರಡಿತ್ತು. ಆದರೆ ಶಾಂತಿ ಒಂದು ಬಾರಿ ಬಂದರೆ ಶಾಶ್ವತವಾಗುವುದಿಲ್ಲ. ಕಾಡಿನ ಆಳದಲ್ಲಿ, ಕಲ್ಲಿನ ಪರ್ವತದಡಿ ಯುಗಗಳಿಂದ ಮಲಗಿದ್ದ ಕತ್ತಲೆಯೊಂದು ನಡುಗತೊಡಗಿತು. ಪರ್ವತದ ಬಿರುಕುಗಳಿಂದ ಕಪ್ಪು ಹೊಗೆ ಹೊರಬಂದು ಎರಡು ಕರುಳಿನಂತ ಕಣ್ಣುಗಳು ತೆರೆದವು. ಅದೇ ಕಾಳಾಸುರ, ಧೂಮ್ರಾಸುರನ ಅಣ್ಣ, ಶಕ್ತಿಯೇ ನೆರಳು, ಕತ್ತಲೆಯನ್ನೇ ತನ್ನ ಆಯುಧವಾಗಿ ಮಾಡುವ ರಾಕ್ಷಸ. ಅವನು ಗರ್ಜಿಸಿದ, ನನ್ನ ತಮ್ಮನಿಗೆ ದಂಡನೆ ನೀಡಿದವರು ಯಾರು? ಹನುಮಂತನಾ? ಈಗ ನಾನೇ ಕತ್ತಲೆಯಿಂದ ಜಗತ್ತನ್ನೇ ನೆಗೆದುಬಿಡುತ್ತೇನೆ. ಕಾಡೇ ಅವನೊಂದಿಗೆ ಕಂಪಿಸಿತು. ಅದೇ ಬೆಳಿಗ್ಗೆ ಹಳ್ಳಿಯಲ್ಲಿ ವಿಚಿತ್ರ ಘಟನೆ. ಮಕ್ಕಳು ನದಿಯ ಬಳಿ ಆಟ ಆಡುತ್ತಿದ್ದಾಗ ನೀರಿನೊಳಗೆ ಕಪ್ಪು ಕಪ್ಪು ರೂಪಗಳು ತಿರುಗಾಡುತ್ತವೆ. ಮಾನವನ ನೆರಳಿನಂತೆ, ಆದರೆ ಜೀವಂತವಾದಂತೆ. ಮಕ್ಕಳು ಓಡಾಡುತ್ತಾ ಕೂಗಿದರು, ಅಮ್ಮ, ನೀರಲ್ಲಿ ಯಾರೋ ಇದ್ದಾರೆ. ಹಳ್ಳಿ ಮರುಭಯದ ನೆರಳಿನಲ್ಲಿ ನಿಂತಿತು. ಹಿರಿಯರು ಅತ್ತರು. ಇದು ಧೂಮ್ರಾಸುರನ ನಂತರ ಹುಟ್ಟಿದ ಕತ್ತಲೆ, ಇನ್ನೊಬ್ಬ ಬರುತ್ತಿದ್ದಾನೆ. ಈ ಬಾರಿ ಹನುಮಂತರನ್ನು ಕರೆಸುವ ಜಪ ಮಾಡಿದರು. ಆದರೆ ಗಾಳಿ ಗರ್ಜಿಸಲಿಲ್ಲ, ಬೆಳಕಿನ ಹೊಳೆಯೂ ಬರಲಿಲ್ಲ. ಹಿರಿಯರ ಮಧ್ಯೆ ಒಬ್ಬ ಬಾಲಕ ಮುಂದೆ ಬಂತು. ಮಧ್ವ, ಹನುಮಂತರ ಭಕ್ತ. ಅವನು ಹೇಳಿದರು, ಈ ಬಾರಿ ನಾವು ಅವರ ಬಳಿಗೆ ಹೋಗಬೇಕಾಗುತ್ತೆ. ಹಳ್ಳಿ ಒಪ್ಪಿಕೊಂಡಿತು. ಮಧ್ವ ಅಂಜನಾದ್ರಿಯ ಕಡೆ ಪ್ರಯಾಣ ಆರಂಭಿಸಿದ. ಕಾಡಿನಲ್ಲಿ ಒಂದಾಗಿಯೇ ನಡೆದಾಗ ಅವನ ಹಿಂದೆ ಕತ್ತಲೆ ಜೀವಂತ ನೆರಳಿನಂತೆ ಹತ್ತಿಕೊಂಡಿತು. ಆ ನೆರಳು ಮೃದುಧ್ವನಿಯಲ್ಲಿ ನುಡಿತಿತ್ತು, ಬಾಲಕ, ಹಿಂದಿರುಗು, ಇಲ್ಲ ಬೆಳಕಿಲ್ಲ. ಮಧ್ವ ಭಯಗೊಂಡರೂ ಹನುಮಂತರ ನಾಮ ಜಪಿಸಿದ. ಆ ಜಪದ ಬೆಳಕಿಗೆ ನೆರಳು ಕರಗಿಹೋಯಿತು. ಬಾಲಕ ತನ್ನ ನಂಬಿಕೆಯಿಂದ ಮುಂದುವರಿದ. ಅಂಜನಾದ್ರಿಯ ತುದಿಗೆ ತಲುಪಿದಾಗ ಮಳೆಯ ನಂತರ ಸೂರ್ಯೋದಯದ ಮೊದಲ ಕಿರಣದಂತೆ ಹನುಮಂತರ ಪ್ರಸನ್ನ ಮುಖ ಬೆಳಗಿತು. ಅವರು ಕೇಳಿದರು, ಬಾಲಕ, ನಿನ್ನ ಧೈರ್ಯ ಶ್ಲಾಘನೀಯ, ಏನು ನಡೆದಿದೆ? ಮಧ್ವ ಎಲ್ಲವನ್ನೂ ವಿವರಿಸಿದ. ಹನುಮಂತರ ಮುಖದಲ್ಲಿ ಕೋಪದ ಹೊಳಪು, ಭಕ್ತಿಗಾಗಿ ದಯೆಯ ಕಿರಣ ಎರಡೂ ಬೆರೆತಿರುವಂತೆ. ಅವರು ಹೇಳಿದರು, ಕಾಳಾಸುರ ನೆರಳಿನ ರಾಕ್ಷಸ, ಗದೆಯಿಂದ ಅಲೇನ್ ಹಾಗೆ ಸಾಯುವುದಿಲ್ಲ. ಅವನನ್ನು ನಾಶಗೊಳಿಸುವುದು ಭಕ್ತಿಯ ಬೆಳಕು.
ಹನುಮಂತರೊಬ್ಬರಿಗಾಗಲ್ಲ, ಹಳ್ಳಿಯವರಿಗಾಗಿ, ಮಧ್ವನಿಗಾಗಿ ಅವರು ಪರ್ವತದಿಂದ ಹಾರಿದರು. ಗಾಳಿ ಬಿರುಗಾಳಿಯಂತೆ ಹರಿದಿತು. ಹಳ್ಳಿಗೆ ತಲುಪಿದಾಗ ಅದು ಸಂಪೂರ್ಣ ಕತ್ತಲೆಯ ಜಾಲದಲ್ಲಿ ಸಿಕ್ಕಿಹಾಕಿಕೊಂಡಿತ್ತು. ಮನೆಗಳ ಮೇಲೆ, ಹೊಲಗಳ ಮೇಲೆ, ತಳವಾರಿನ ಮೇಲೆ ನೆರಳಿನ ಜೀವಂತ ರೂಪಗಳು ಹರಡಿಕೊಂಡಿದ್ದವು. ಹನುಮಂತರು ಗರ್ಜಿಸಿದರು, ಕಾಳಾಸುರ, ನಿನ್ನ ಕತ್ತಲೆ ನಾನು ನೋಡಿದ್ದೇನೆ, ಇಲ್ಲಿ ನಿಂತಿದ್ದೇನೆ. ಎಲ್ಲೆಡೆ ನೆರಳುಗಳ ದಾಳಿ. ಹನುಮಂತರು ಗದೆಯನ್ನು ಸುತ್ತಿಸಿ ಅವುಗಳನ್ನು ಹೊಡೆದರು. ಆದರೂ ನೆರಳುಗಳೇ ಮರುಹುಟ್ಟುತ್ತವೆ. ಕತ್ತಲೆಯ ರಾಕ್ಷಸ ನೆರಳನ್ನು ಪುನರ್ಜನ್ಮ ಮಾಡುತ್ತಿದ್ದ. ಹನುಮಂತರು ಅರಿತುಕೊಂಡರು, ಈ ಯುದ್ಧಕ್ಕೆ ಅಗತ್ಯವಿರುವುದು ಜ್ಯೋತಿ. ಮಧ್ವನ ಕಡೆ ತಿರುಗಿ ಹೇಳಿದರು, ಬಾಲಕ, ನಿನ್ನ ಭಕ್ತಿ ಬೆಳಕನ್ನು ತರುತ್ತದೆ. ಹನುಮಾನ್ ಚಾಲೀಸಾ ಜಪಿಸು, ಹಳ್ಳಿಯವರು ಕೇಳಲಿ. ಮಧ್ವ ಧೈರ್ಯದಿಂದ ಜಪ ಆರಂಭಿಸಿದ. ಹನುಮಾನ್ ಚಾಲೀಸಾ, ಹನುಮಾನ್ ಚಾಲೀಸಾ. ಅವನ ಧ್ವನಿಯಲ್ಲಿ ಬೆಳಕು ಹುಟ್ಟಿತು. ಹಳ್ಳಿಯ ಜನರು ಮನೆಗಳಿಂದ ಹೊರಬಂದು ಜಪ ಸೇರಿದರು. ಕಾಳಾಸುರನ ನೆರಳುಗಳು ಕರಗತೊಡಗಿದ್ದವು. ಹನುಮಂತರ ಗದೆಯಲ್ಲಿ ಕೆಂಪು ಸುವರ್ಣ ಬೆಳಕು ತುಂಬಿತು. ಅವರು ಘೋಷಿಸಿದರು, ಶ್ರೀರಾಮನ ನಾಮ ಕತ್ತಲನ್ನು ನಾಶಗೊಳಿಸಲಿ. ಒಂದು ಭಾರೀ ಬೆಳಕಿನ ಹೊಡೆತ. ಕಾಳಾಸುರ ಗರ್ಜಿಸಿ ಹೊಗೆಯಾಗಿ ಆಕಾಶದಲ್ಲಿ ಕರಗಿಹೋದ. ನೆರಳಿನ ಜಾಲ ಸಂಪೂರ್ಣ ಭಸ್ಮವಾಯಿತು. ಬೆಳಕು ಹಳ್ಳಿಯಲ್ಲಿ ಹರಡಿತು. ಮಧ್ವನ ಮುಖದಲ್ಲಿ ನಗು, ಹಳ್ಳಿಯ ಜನರ ಮನಸ್ಸು ಉಳಿತು. ಹನುಮಂತರ ಮಾತು, ನನ್ನ ಶಕ್ತಿ ದುಷ್ಟರನ್ನು ನಾಶ ಮಾಡುತ್ತದೆ, ಆದರೆ ನಿಮ್ಮ ಭಕ್ತಿ ಜಗತ್ತನ್ನುಳಿಸುತ್ತದೆ. ಹೀಗೆ ಅವರು ಗಾಳಿಯಲ್ಲಿ ಏರಿ ಅಂಜನಾದ್ರಿಯ ಕಡೆ ಹೊರಟರು. ಹಳ್ಳಿಯ ಮಕ್ಕಳ ಧ್ವನಿ ಆಕಾಶಕ್ಕೆ ಹಾರಿತು, ಜೈ ಹನುಮಾನ್!
ಇಂತಹ ಮತ್ತಷ್ಟು ವಿಡಿಯೋಗಳಿಗೆ SK1208 STUDIO channel subscribe ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ.